ಇವತ್ತು ರಾಜ್ಯದಾದ್ಯಂತ ಪ್ರಸಿದ್ಧಿಯಾಗಿರುವಂತ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನದ ಸನ್ನಿಧಿಯಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮ ಹಮ್ಮಿಕೊಂಡವ್ರೆ. ಏನಿವತ್ತು ಅಮಾವಾಸ್ಯೆ, ಅದು ಭೀಮನ ಅಮಾವಾಸ್ಯೆ. ಇವತ್ತು ಮಾನ್ಯ DK Shivakumar ಸಾಹೇಬರು ಸಹಿತ ಉಪಮುಖ್ಯಮಂತ್ರಿಗಳು ಮಧ್ಯಾಹ್ನ ಬರ್ಬೋದು ಅನ್ಸುತ್ತೆ ಇವತ್ತು ಜಲಪಾತದ ಉದ್ಘಾಟನೆ ಮಾಡ್ಲಿಕ್ಕೆ. ಹಾಗೇನೆ ಇದು ನಮ್ಮ ರಾಜ್ಯದಲ್ಲೇ ಪ್ರಸಿದ್ಧಿ ಆಗ್ತದ್ದು. ಇವತ್ತು ವಿಶೇಷವಾಗಿ ಪೂಜೆ ನಡೀತದೆ. ಬೆಳಗ್ಗೆ ಸುಮಾರು 5 ಗಂಟೆಯಿಂದ ಸ್ಟಾರ್ಟ್ ಆಗ್ತದ್ದು, ನಿರಂತರವಾಗಿ 24 ಗಂಟೆನೂ ಈ ದಿವಸ ತೆರೆದಿರ್ತದೆ. ಭಕ್ತಾದಿಗಳು ತುಂಬಾ ಜನ ಅಂದ್ರೆ ತುಂಬಾ ಪ್ರಸಿದ್ಧಿ ಆಗಿದೆ. ಈ ಸನ್ನಿಧಿಯಲ್ಲಿ ಬಂದು ಕೇಳ್ಕೊಂಡು ಹೋದ್ರೆ ಕೇಳುವಂತದ್ದು ಭಗವಂತ ಎಲ್ಲ ದಯಪಾಲಿಸಿ ಕೊಡ್ತಾನೆ, ತಾಯಿ ಕೊಡ್ತಾರೆ ಅಂತ ಹೇಳಿ ನಂಬಿಕೆ ಇದೆ.
ಇವತ್ತಿನ ದಿನ ಚನ್ನಪಟ್ಟಣ ತಾಲೂಕಲ್ಲಿರ್ತಕ್ಕಂತಹ ಗೌಡಗೆರೆ ಗ್ರಾಮ ಎಲ್ಲರೂ ಕೇಳೇ ಇರ್ಬೋದು. ಯಾಕಂದ್ರೆ ಬಹಳ ಪ್ರತಿಷ್ಠೆ ಹೆಸರು ಮಾಡ್ತಕ್ಕಂತಹ ಒಂದು ಹಳ್ಳಿ ಅಂತಲೇ ಹೇಳ್ಬೋದು. ಹಳ್ಳಿಗೆ ಎಷ್ಟು ಜನ ಬರ್ತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಾಗಿದೆ. ಇವತ್ತಿನ ದಿನ ವಿಶೇಷವಾಗಿ ಚಾಮುಂಡೇಶ್ವರಿಯ ಒಂದು ರಥೋತ್ಸವವನ್ನು ಮಾಡ್ತಾ ಇದ್ದಾರೆ. ನಾವು ಮೈಸೂರಲ್ಲಿ ಚಾಮುಂಡೇಶ್ವರಿ ನೋಡಿದೀವಿ. ಅಲ್ಲಿ ಮೊನ್ನೆ ತಾನೇ ಆಷಾಢ ಮಾಸವನ್ನು ಆಚರಣೆ ಮಾಡಿದ್ವಿ. ಇವಾಗ ವಿಶೇಷತೆ ಏನು ಅಂದ್ರೆ, ಆಷಾಢ ಮಾಸ ಮುಗಿದ ತಕ್ಷಣ ಒಂದು ಶ್ರಾವಣ ಮಾಸ ಶುರುವಾಗುತ್ತೆ. ಈ ಶ್ರಾವಣ ಮಾಸದಲ್ಲಿ ಒಂದು ಚಾಮುಂಡೇಶ್ವರಿಯ ಒಂದು ರಥೋತ್ಸವ ಬಹಳ ವಿಶೇಷವಾಗಿ ವಿಭಿನ್ನವಾಗಿ ಇಲ್ಲಿ ನಡೀತಾ ಇದೆ. ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಸೇರಿದ್ದಾರೆ. ಪ್ರತಿಯೊಬ್ಬರು ಕೂಡ ಇಲ್ಲಿಗೆ ಬನ್ನಿ. ಜೊತೆಗೆ ಇಲ್ಲಿ ಬರ್ಬೇಕಾದ್ರೆ ಬಹಳ ಸುರಕ್ಷಿತವಾಗಿ ಬನ್ನಿ, ಯಾಕೆಂದ್ರೆ ಹೆಚ್ಚಿನ ಜನಸಂಖ್ಯೆ ಬರ್ತಾ ಇದ್ದಾರೆ. ಬರ್ಬೇಕಾದ್ರೆ ನಮ್ಮ ಘನ ಸರ್ಕಾರ ಉಚಿತವಾದ ಬಸ್ ವ್ಯವಸ್ಥೆ ಮಾಡಲಾಗಿದೆ. ಆ ಬಸ್ನ ಬಳಸ್ಕೊಂಡು ಈ ಒಂದು ದೇವಸ್ಥಾನಕ್ಕೆ ಆಗಮಿಸಿ ಒಂದು ದೇವಿಯ ಆಶೀರ್ವಾದ ಪಡ್ಕೊಳ್ಳಿ ಅಂತ ಹೇಳ್ತಾ, ಒಳ್ಳೇದಾಗ್ಲಿ ಎಲ್ರಿಗೂ.